ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಿನ್ನೆಯ ವಿಡಿಯೋದಲ್ಲಿ ಇವತ್ತು ಆಚರಣೆ ಮಾಡಬೇಕಾಗಿರುವಂತಹ ಹೇರಂಬ ಮಹಾಗಣಪತಿಯ ಒಂದು ಸಂಕಷ್ಟಹರ ಚತುರ್ಥಿಯ ಪೂಜಾ ವಿಧಾನ ಹಾಗೆ ಹೇಗೆ ಸಂಕಲ್ಪ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಟ್ಟಿದ್ದೆ. ಹಾಗಾಗಿ ಇವತ್ತು ಹೇರಂಬ ಮಹಾಗಣಪತಿಯ ಶ್ಲೋಕ, ಯಾವ ಒಂದು ಶ್ಲೋಕವನ್ನು ಹೇಳ್ಕೊಳ್ಬೇಕು, ಹಾಗೆ ಹೇಗೆ ಗಣಪತಿಗೆ ಅರ್ಘ್ಯವನ್ನು ಕೊಡಬೇಕು ಮತ್ತು ಚಂದ್ರನಿಗೆ ಹೇಗೆ ಅರ್ಘ್ಯವನ್ನು ಕೊಡಬೇಕು ಮತ್ತು ಈ ಹೇರಂಬ ಸಂಕಷ್ಟಹರ ಚತುರ್ಥಿಯ ವ್ರತಕಥೆ ಏನು, ಎಲ್ಲದರ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ತಪ್ಪದೇ ಪೂರ್ತಿ ವಿಡಿಯೋ ನೋಡಿ. ಮೊದಲು ಅಷ್ಟೋತ್ತರ ಆದಮೇಲೆ ಯಾವ ಮಂತ್ರಗಳನ್ನು ಹೇಳಬೇಕು ಅನ್ನೋದ್ರ ಮಾಹಿತಿಯನ್ನು ನೋಡೋಣ. ಸರಳವಾಗಿ ನೀವು ಬೀಜಾಕ್ಷರಿ ಮಂತ್ರವನ್ನು ಕೂಡ ಹೇಳ್ಕೊಳ್ಬೋದು. ಗಣಪತಿಗೆ ಓಂ ಗಂ ಗಣಪತಿ ನಮಃ ಅಂತ ಕೂಡ ಹೇಳ್ಕೊಳ್ಬೋದು. ಅಥವಾ ಇವತ್ತು ಮುಖ್ಯವಾಗಿ ಆರಾಧನೆಯನ್ನು ಮಾಡಬೇಕಾಗಿರುವಂಥ ಹೇರಂಬ ಮಹಾಗಣಪತಿಯ ಒಂದು ನಾಮದಲ್ಲೂ ಕೂಡ ನೀವು ಆ ಬೀಜ ಮಂತ್ರವನ್ನು ಕೂಡ ಹೇಳ್ಕೊಳ್ಬಹುದು. ಬಹಳ ಸರಳವಾಗಿದೆ. ಹಾಗೆ ಇದನ್ನು 108 ಬಾರಿ ಕೂಡ ಹೇಳ್ಕೊಳ್ಬಹುದು ಅಥವಾ 21 ಬಾರಿ ಕೂಡ ಹೇಳ್ಕೊಳ್ಬಹುದು. ಗಣಪತಿ ಬೀಜ ಮಂತ್ರ: ಓಂ ಗಂ ಗ್ಲೌಂ ಹೇರಂಬ ಗಣಪತಯೇ ನಮಃ. ಇಷ್ಟೇ ಬೀಜ ಮಂತ್ರ. ಇದನ್ನು ನೀವು 108 ಬಾರಿ ಕೂಡ ಹೇಳ್ಕೊಳ್ಬೋದು. ಯಾರಿಗೆ ಅಷ್ಟೋತ್ತರ ಬರಲ್ಲ ಹೇಳೋಕೆ, ಅವರು ಸರಳವಾಗಿ ಇದೇ ಬೀಜ ಮಂತ್ರವನ್ನು ಹೇಳ್ಕೊಂಡು ಪುಷ್ಪಾರ್ಚನೆಯನ್ನು ಮಾಡ್ಕೊಳ್ಬಹುದು. ಇನ್ನು ಎರಡನೇ ಮಂತ್ರ, ಇದು ಕೂಡ ಬಹಳ ಸರಳವಾಗಿದೆ. ಓಂ ನಮೋ ಹೇರಂಬ ಮದಮೋದಿತ ಮಮ ಸರ್ವಸಂಕಟಂ ನಿವಾರಾಯ ನಿವಾರಾಯ ಹೂಂ ಫಟ್ ಸ್ವಾಹ. ಈ ಮಂತ್ರವನ್ನು ಕೂಡ ನೀವು 27 ಬಾರಿ ಅಥವಾ 21 ಬಾರಿ ಅಥವಾ 108 ಬಾರಿ ಹೇಳ್ಕೊಳ್ಬಹುದು. ಎರಡು ಮಂತ್ರಗಳನ್ನು ತಿಳ್ಕೊಂಡಿದ್ದಾಯಿತು. ಈಗ ಶ್ಲೋಕವನ್ನು, ಯಾವ ಶ್ಲೋಕವನ್ನು ಹೇಳಬೇಕು ಅಂತ ನೋಡಿದ್ರೆ, ಅಭಯವರದ ಹಸ್ತಂ ಪಾಶದಂತಾಕ್ಷಮಾಲ ಸೃಣಿಪರಶುಧಾಧಾನಂ ಮುದ್ಗರಂ ಮೋದಕಂ ಚ ಫಲಮಧಿಗತ ಸಿಂಹ ಪಂಚಮಾತಂಗವಕ್ತ್ರೋ ಗಣಪತಿ ರತಿಗೌರ ಪಾತು ಹೇರಂಬ ನಾಮ. ಈ ಮಂತ್ರವನ್ನು ನೀವು 3 ಬಾರಿ ಹೇಳ್ಕೊಳ್ಬಹುದು ಅಥವಾ 21 ಬಾರಿ ಕೂಡ ಹೇಳ್ಕೊಳ್ಬಹುದು. ಇದರ ಅರ್ಥ ಬಂದು ಅಭಯ ಮುದ್ರೆ, ವರದ ಮುದ್ರೆ, ಹಗ್ಗ, ತನ್ನ ದಂತ ಅಂದರೆ ಗಣಪತಿಯ ದಂತ, ಹಾಗೆ ಜಪಮಾಲೆ, ಅಂಕುಶ, ಕೊಡಲಿ, ಹಾಗೆ ಸುತ್ತಿಗೆ ಮತ್ತು ಸಿಹಿ ಕಡುಬುಗಳನ್ನು ಕೈಯಲ್ಲಿ ಹಿಡಿದಿರುವಂತಹ ಆನೆಯ 5 ಮುಖವುಳ್ಳಂತಹ ಸಿಂಹವನ್ನೇರಿರುವ ಅತ್ಯಂತ ಬಿಳಿಯ ಬಣ್ಣದ ದೇಹವುಳ್ಳ ಹೇರಂಬನೆಂಬ ಹೆಸರಿನ ಗಣಪತಿಯು ನಮ್ಮನ್ನು ಕಾಪಾಡಲಿ ಅಂತ. ಯಾಕಂದರೆ ನಾನೀಗಾಗಲೇ ಹೇಳಿದ್ದೆ, 5 ಮುಖವುಳ್ಳ ಹಾಗೆ 10 ಕೈಗಳು ಉಳ್ಳಂತಹ ವಿಶೇಷವಾದಂತಹ ಅಪರೂಪವಾದಂತಹ ಗಣಪತಿಯ ಒಂದು ರೂಪ ಅಂತ. ಹಾಗಾಗಿ ಈ ಮಂತ್ರವನ್ನು ಈ ಹೇರಂಬ ಮಹಾಗಣಪತಿಯನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಶ್ಲೋಕವನ್ನು ಹೇಳ್ಕೊಳ್ಬಹುದು. ಹಾಗಿದ್ರೆ ಶ್ಲೋಕ ಹಾಗೂ ಮಂತ್ರ ಯಾವುದು ಹೇಳಬೇಕು ಅಂತ ತಿಳಿದಾಯಿತು. ಈಗ ಮೊದಲು ಗಣೇಶನಿಗೆ ಹೇಗೆ ಅರ್ಘ್ಯವನ್ನು ಕೊಡಬೇಕು ಅಂತ ನೋಡೋಣ. ಗಣೇಶನಿಗೆ ಅರ್ಘ್ಯವನ್ನು ಕೊಡಬೇಕು ಅಂದರೆ ಹಸಿ ಹಾಲನ್ನೇ, ಎರಡಕ್ಕೂ ಅಷ್ಟೇ, ಅಂದರೆ ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕು ಅಂದರೆ ಹಸಿ ಹಾಲನ್ನೇ ಬಳಸ್ಕೊಳ್ಬೇಕು. ಹಾಗೆ ಗಣೇಶನಿಗೂ ಅರ್ಘ್ಯವನ್ನು ಕೊಡಬೇಕು ಅಂದರೆ ಹಸಿ ಹಾಲನ್ನೇ ಬಳಸ್ಕೊಳ್ಬೇಕಾಗತ್ತೆ. ಗಣೇಶನಿಗೆ 4 ಅರ್ಘ್ಯವನ್ನು ಕೊಡಬೇಕಾಗತ್ತೆ. ನೀವು ಕೈಯಲ್ಲಿ ಅಕ್ಷತೆ ಅಥವಾ ಕೆಂಪು ಹೂವು ಅಥವಾ ಗರಿಕೆಯನ್ನು ಹಿಡಿದು ಗಣೇಶನಿಗೆ ಅರ್ಘ್ಯವನ್ನು ಕೊಡಬೇಕಾಗತ್ತೆ. ಅರ್ಘ್ಯ ಮಂತ್ರವನ್ನು ಕೂಡ ನಾನೀಗ ಹಾಕ್ತೀನಿ, ಇದನ್ನು ನೋಡಿಕೊಂಡು ಕೂಡ ನೀವು ಹೇಳ್ಕೊಳ್ಬೋದು. ಯಾರಿಗೆ ಅರ್ಘ್ಯ ಮಂತ್ರ ಹೇಳೋಕ್ಕೆ ಬರಲ್ಲ, ನಾನೀಗ ಹೇಳುವಂಥ ಮಂತ್ರವನ್ನು ಕೇಳಿಕೊಂಡು ನೀವು ಅರ್ಘ್ಯವನ್ನು ಕೊಡ್ಬೋದು. ಕಡೆಯದಾಗಿ ಏನು ಹೇಳಬೇಕು ಅಂದರೆ ಶ್ರೀ ಸಿದ್ಧಿವಿನಾಯಕಾಯ ನಮಃ ಇದಮರ್ಘ್ಯಂ ಅಂತ ಹೇಳಿದರೆ ಸಾಕು. ಮೊದಲನೇ ಒಂದು ಅರ್ಘ್ಯ ಮಂತ್ರ ಹೀಗಿದೆ. ಅರ್ಘ್ಯಂ ಗೃಹಣ ಹೇರಂಬ ವರಪ್ರದ ವಿನಾಯಕ ಗಂಧ ಪುಷ್ಪಾಕ್ತೈರ್ಯುಕ್ತಂ ಭಕ್ತ್ಯಾ ದತ್ತಂ ಮಯಾ ಪ್ರಭೋ. ಇದು ಮೊದಲನೇ ಅರ್ಘ್ಯವನ್ನು ಕೊಡಬೇಕಾದ್ರೆ ಹೇಳಬೇಕಾದಂಥ ಮಂತ್ರ. ಇದಕ್ಕೆ ನೀವು ನನ್ನ ಜೊತೆ ಈಗ ಸಿದ್ಧಿವಿನಾಯಕಾಯ ನಮಃ ಪ್ರಥಮ ಅರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಅರ್ಘ್ಯವನ್ನು ಬಿಡಬಹುದು, ಅಥವಾ ಸಿದ್ಧಿವಿನಾಯಕಾಯ ನಮಃ ಇದಮರ್ಘ್ಯಂ ಅಂತ ಹೇಳಿ ಕೂಡ ನೀವು ಅರ್ಘ್ಯವನ್ನು ಬಿಡಬಹುದು. ಇನ್ನು ಎರಡನೇದಾಗಿ ನಮಸ್ತೆ ಭಿನ್ನದಾತಾಯ ನಮಸ್ತೆ ಹರಸೂನವೇ ಇದಮರ್ಘ್ಯಂ ಪ್ರದಸ್ಯಾಮಿ ಗೃಹಾಣ ಗಣನಾಯಕ ಸಿದ್ಧಿವಿನಾಯಕಾಯ ನಮಃ ಇದಮರ್ಘ್ಯಂ ಸಮರ್ಪಯಾಮಿ ಅಥವಾ ದ್ವಿತೀಯಾರ್ಘ್ಯಂ ಸಮರ್ಪಯಾಮಿ ಅಂತ ಹೇಳ್ಕೊಳ್ಬೇಕು. ಈಗ ಮೂರನೇ ಅರ್ಘ್ಯ ನಮಸ್ತುಭ್ಯಂ ಗಣೇಶಾಯ ನಮಸ್ತೆ ವಿಘ್ನನಾಯಕ ಪುನರರ್ಘ್ಯಂ ಪ್ರದಸ್ಯಾಮಿ ಗೃಹಣ ಗಣನಾಯಕ ಸಿದ್ಧಿವಿನಾಯಕಾಯ ನಮಃ ಇದಮರ್ಘ್ಯಂ ಅಥವಾ ತೃತೀಯಾರ್ಘ್ಯಂ ಸಮರ್ಪಯಾಮಿ ಅಂತ ಹೇಳ್ಕೊಳ್ಬೇಕು. ಈಗ ನಾಲ್ಕನೇ ಅರ್ಘ್ಯ ಗೌರ್ಯಂಗಮಲ ಸಂಭೂತ ಸ್ವಾಮಿಜ್ಯೇಷ್ಠ ವಿನಾಯಕ ಗಣೇಶ್ವರ ಗೃಹಾರ್ಘ್ಯಂ ಗಜಾನನ ನಮೋಸ್ತುತೆ ಶ್ರೀ ಸಿದ್ಧಿವಿನಾಯಕಾಯ ನಮಃ ಇದಮರ್ಘ್ಯಂ ಅಥವಾ ಚತುರ್ಥಾರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಕಡೆಯದಾಗಿ ಕೈಯಲ್ಲಿರುವಂಥ ಗರಿಕೆ, ಹೂವು, ಅಕ್ಷತೆ, ಬಟ್ಟಲಡಿಕೆ ಎಲ್ಲವನ್ನ ಕೂಡ ಕಡೆಯಲ್ಲಿ ಹಾಲಿನ ಸಮೇತ ಒಟ್ಟಿಗೆ ಬಿಡಬೇಕು. ಮೊದಲಿನಿಂದ ಈ ನಾಲ್ಕನೇ ಒಂದು ಅರ್ಘ್ಯವನ್ನು ಬಿಡುವವರೆಗೂ ಕೂಡ ಎಲ್ಲವೂ ಕೂಡ ಕೈಯಲ್ಲೇ ಇರಬೇಕು. ಕಡೆಯದಾಗಿ ಇದೆಲ್ಲವನ್ನ ಕೂಡ ಕೆಳಗೆ ಬಿಡಬೇಕಾಗತ್ತೆ. ನಂತರ ನೀವು ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕಾಗತ್ತೆ. ಚಂದ್ರನಿಗೆ ಅರ್ಘ್ಯ ಕೊಡೋಕ್ಕೆ ಪಂಚಪತ್ರೆ ಆಗಿರ್ಬೋದು ಅಥವಾ ಬೆಳ್ಳಿ ಲೋಟ ಆಗಿರ್ಬೋದು ಅಥವಾ ಕಲಶದ ಚೊಂಬಿರ್ಬೋದು, ಯಾವುದಾದ್ರೂ ನೀವು ತೆಗೆದುಕೊಳ್ಬೋದು, ನಿಮ್ಮ ಅನುಕೂಲ. ಅದಕ್ಕೆ ಹಾಲನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಕೂಡ ಮಿಶ್ರಣವನ್ನು ಮಾಡಿಕೊಳ್ಬೇಕು. ಅದಕ್ಕೆ ಅರಿಶಿನ, ಕುಂಕುಮ ಹಾಗೆ ಬಿಳಿ ಗಂಧ ಮೂರನ್ನು ಕೂಡ ಅದೇ ಒಂದು ಅಂದರೆ ಕಲಶಕ್ಕೇ ನೀವು ಹಾಕ್ಕೊಳ್ಬೇಕಾಗುತ್ತೆ. ಚಂದ್ರನ ಒಂದು ಅರ್ಘ್ಯ ಕೊಡಬೇಕಾದ್ರೆ ಚಂದ್ರನ ಅಂಶವಾಗಿರುವಂಥ ಬೆಳ್ಳಿಯ ಉಂಗುರ ಆಗಿದ್ದರೆ ಅದನ್ನು ಕೂಡ ನೀವು ಕೈಯಲ್ಲಿ ಧಾರಣೆಯನ್ನು ಮಾಡಿಕೊಂಡು ಹೇಳ್ಬೋದು. ಹಾಗೆ ಮುತ್ತು ಅಥವಾ ಪರ್ಲ್ ಏನಿದೆ ಅದು ಇದ್ದರೂ ಕೂಡ ನೀವು ಅದನ್ನು ಇಟ್ಕೊಂಡು ಕೂಡ ಅರ್ಘ್ಯವನ್ನು ಬಿಡ್ಬೋದು, ಅಥವಾ ಅಕ್ಷತೆಯನ್ನು ಇಟ್ಕೊಂಡು ಕೂಡ ನೀವು ಅರ್ಘ್ಯವನ್ನು ಬಿಡಬಹುದು. ಒಟ್ಟಿನಲ್ಲಿ ಈ ಕಲಶದಲ್ಲಿ ನಾನು ಏನೇನು ಹೇಳಿದೆ ಇದೆಲ್ಲ ಒಂದು ಪದಾರ್ಥಗಳನ್ನು ಮಿಶ್ರಣವನ್ನು ಮಾಡಿ ಇಟ್ಕೊಳ್ಬೇಕು. ಹಾಗೆ ನೀವು ಮನೆ ಮೇಲೆ ಹೋಗಿ ಟೆರೆಸ್ ಮೇಲೆ ಕೊಡಬಹುದು ಕೂತ್ಕೊಂಡು, ಅಥವಾ ಕೆಳಗಡೆನೆ ನಿಂತ್ಕೊಂಡು ಆ ತಟ್ಟೆಯನ್ನು ಕೆಳಗಿಟ್ಟು ನೀವು ಅರ್ಘ್ಯವನ್ನು ಕೊಡಬಹುದು. ನಾನಿಲ್ಲಿ ತೋರಿಸ್ತಿದ್ದೀನಲ್ಲ, ಈ ರೀತಿ ಸಿದ್ಧ ಮಾಡಿಕೊಂಡು ಈಗ ಕೈಯಲ್ಲಿ ಉಂಗುರ ಇದ್ದರೆ, ನಿಮ್ಮ ಹತ್ರ ಬೆಳ್ಳಿ ಉಂಗುರ ಇದ್ದರೆ ಅದನ್ನು ಹಾಕ್ಕೊಂಡು ಈ ರೀತಿಯಾಗಿ ಅರ್ಘ್ಯವನ್ನು ಕೊಡಬೇಕಾಗುತ್ತೆ. ಈಗ ನಾನು ಹೇಳುವಂಥ ಇದೇ ರೀತಿಯಲ್ಲಿ ತೋರಿಸೋ ರೀತಿಯಲ್ಲೇ ನೀವು ಮಾಡಿಕೊಳ್ಬೇಕು. ಚಂದ್ರನಿಗೆ 3 ಬಾರಿ ಅರ್ಘ್ಯವನ್ನು ಕೊಡಬೇಕಾಗುತ್ತೆ. ಅರ್ಘ್ಯವನ್ನು ಕೊಡಬೇಕಾದ್ರೆ ಹೇಳುವಂತಹ ಮಂತ್ರ: ಕ್ಷೀರೋದಾರ್ಣವ ಸಂಭೂತ ಅತ್ರಿಗೋತ್ರ ಸಮುದ್ಭವ ಗೃಹಾಣಾರ್ಘ್ಯಂ ಮಯಾ ದತ್ತಂ ರೋಹಿಣಿ ಸಹಿತ ಶಶಿನ್ ಚಂದ್ರಾಯ ನಮಃ ಇದಮರ್ಘ್ಯಂ ಅಂತ ಹೇಳಿ ನೀವು ಅರ್ಘ್ಯವನ್ನು ಕೊಡಬೇಕು. ನೀವು ಇದೇ ರೀತಿಯಲ್ಲಿ ಕೈಯನ್ನು ಕೆಳಗೆ ಮಾಡಿ ಅಕ್ಷತೆ ಎಲ್ಲ ಬೀಳಬೇಕು. ಇದೇ ರೀತಿಯಲ್ಲಿ 3 ಬಾರಿ ಹಾಲನ್ನು ಹಾಕ್ಕೊಳ್ಬೇಕಾಗುತ್ತೆ. ಮೂರನೇ ಬಾರಿಗೆ ನೀವು ಕೈಯಲ್ಲಿರುವಂಥ ಅಕ್ಷತೆ ಮತ್ತು ಹೂವನ್ನು ಕೆಳಗೆ ಬಿಡ್ಬೋದು. ಚಂದ್ರನಿಗೆ ಅರ್ಘ್ಯ ಕೊಟ್ಟ ನಂತರ ಆ ಅರ್ಘ್ಯದ ಒಂದು ಹಾಲು ಏನಿರುತ್ತೆ ಅದನ್ನು ಯಾರು ತುಳಿದೇ ಇರೋ ರೀತಿಯಲ್ಲಿ ಹಸಿರು ಗಿಡಕ್ಕೆ ಹಾಕ್ಬೋದು, ಅಥವಾ ನಿಮ್ಮ ಮನೆ ಮುಂದೆ ಯಾವುದಾದ್ರೂ ಗಿಡ ಅಥವಾ ಪಾಟ್ ಇದ್ದರೆ ಅದಕ್ಕೂ ಕೂಡ ಹಾಕ್ಕೊಳ್ಬಹುದು. ಇನ್ನು ಚಂದ್ರನಿಗೆ ಅರ್ಘ್ಯ ಕೊಟ್ಟು ಬಂದ ನಂತರ ಗಣೇಶನಿಗೆ ಅಕ್ಷತೆ ಹೂವನ್ನು ಹಿಡಿದು ಕ್ಷಮಾಪಣೆಯನ್ನು ಕೇಳಿ ಇನ್ನು ಪೂಜೆಯ ಒಂದು ಸಮರ್ಪಣೆಯನ್ನು ಮಾಡಬೇಕು. ಪೂಜೆಯ ಸಮರ್ಪಣೆಯನ್ನು ನಾನು ಕಳೆದ ಅಂದರೆ ಪೂಜಾ ವಿಧಾನದಲ್ಲೇ ಹೇಳ್ಕೊಟ್ಟಿದ್ದೀನಿ, ಅದೇ ಪ್ರಕಾರವಾಗಿ ಮಾಡ್ಕೊಳ್ಳಿ. ಇನ್ನು ಕಡೆಯದಾಗಿ ವ್ರತಕಥೆಯನ್ನು ಕೇಳಬೇಕು. ಶ್ರಾವಣ ಮಾಸದ ಹೇರಂಬ ಸಂಕಷ್ಟಹರ ಚತುರ್ಥಿಯ ವ್ರತಕಥೆಯನ್ನು ಶ್ರೀಕೃಷ್ಣ ಪರಮಾತ್ಮನು ಯುಧಿಷ್ಠಿರನಿಗೆ ಹೇಳಿದ ಅಂತ ಹೇಳಲಾಗುತ್ತೆ. ಹಾಗೆ ಈ ಆರಾಧನೆಯನ್ನು ಸ್ವತಃ ವಿಘ್ನೇಶ್ವರನು ಪಾರ್ವತಿ ದೇವಿಗೆ ಹೇಳಿರ್ತಾರೆ ಅಂತ ಹೇಳಲಾಗುತ್ತೆ. ಗಣಪತಿಯು ಹೇಳುತ್ತಾರೆ, ಎಲೈ ಮಾತೆಯೇ, ಶ್ರಾವಣ ಮಾಸದಲ್ಲಿ ನನ್ನನ್ನು ಹೇರಂಬ ಮಹಾಗಣಪತಿ ಎಂಬ ಹೆಸರಿನಲ್ಲಿ ಗಣಪತಿ ಪೀಠದಲ್ಲಿ ಆಹ್ವಾನಿಸಿ ಪೂಜಿಸಬೇಕು. ಹಿಂದೆ ನೀನೇ ಒಂದು ಸಂಕಷ್ಟದಲ್ಲಿ ಸಿಲುಕಿದಾಗ ನನ್ನ ವ್ರತದ ಮಹಿಮೆಯಿಂದ ನೀನು ಕಷ್ಟಗಳಿಂದ ವಿಮುಕ್ತಿಯನ್ನು ಹೊಂದಿದ್ದೆ. ಅದನ್ನೇ ನಾನು ಹೇಳುತ್ತೇನೆ ಕೇಳು. ಲೋಕದಲ್ಲಿ ಅತಿ ಸುಂದರಿಯಾಗಿದ್ದು ಸರ್ವಜನರನ್ನು ಆಕರ್ಷಿಸುವಂತಹ ರೂಪ ಹೊಂದಿದ್ದ ಪಾರ್ವತಿಯನ್ನು ರಾಕ್ಷಸರು ನೋಡಿ ಮೋಹಿಸಿ ಆಕೆಯ ಬೆನ್ನಟ್ಟಿ ಬರುತ್ತಿದ್ದರು. ಹೀಗೆ ಆಕೆಯು ದಿಗ್ಭ್ರಮೆ ಹೊಂದಿರುವಾಗ ನಾರದರು ಅಲ್ಲಿಗೆ ಆಗಮಿಸಿ ಆಕೆಯ ಸಂಕಷ್ಟವನ್ನು ಅರ್ಥ ಮಾಡಿಕೊಂಡು, ಎಲೈ ತಾಯಿಯೇ, ನೀನು ಈ ರಾಕ್ಷಸ ಬಾಧೆಯಿಂದ ವಿಮುಕ್ತಿ ಹೊಂದಬೇಕಾದರೆ ಮೊದಲು ಬಹುಳ ಚೌತಿಯ ದಿನ ಅರಿಶಿನದಲ್ಲಿ ಗಣಪತಿಯನ್ನು ಮಾಡಿ ಅದಕ್ಕೆ ಜೀವ ಕೊಟ್ಟು ಆ ಅರಿಶಿನವನ್ನು ಶಿವನು ಧರಿಸಿದರೆ ರಾಕ್ಷಸರನ್ನು ಕೂಡ ಸಂಹಾರ ಮಾಡುವಂತಹ ಶಕ್ತಿಯು ಶಿವನಿಗೆ ಬಂದು ನಿನಗೆ ಈ ಉಪಟಳ ಕಡಿಮೆ ಆಗೋದು ಅಂತ ನಾರದರು ಹೇಳ್ತಾರೆ. ದೇವಿಯು ನಾರದರ ವಚನದಂತೆ ಅರಿಶಿನದಲ್ಲಿ ಗಣಪತಿ ಮೂರ್ತಿಯನ್ನು ಮಾಡಿಸಿ ಪೂಜೆಯನ್ನು ಮಾಡಿ ನೈವೇದ್ಯಾದಿಗಳನ್ನು ಮಾಡಿ ಆರಾಧಿಸಿದ ಮೇಲೆ ನಾರದರ ಆದೇಶದಂತೆ ಆ ಅರಿಶಿನದ ಗಣೇಶನನ್ನು ಶಿವನಿಗೆ ಕೊಡ್ತಾಳೆ. ಶಿವನು ಅದನ್ನು ಕಲಿಸಿದ ಗಂಧಾಕ್ಷತೆಯ ರೂಪದಲ್ಲಿ ಹಣೆಗೆ ಧಾರಣೆಯನ್ನು ಮಾಡ್ತಾರೆ. ಅದರ ಮಹಿಮೆಯಿಂದ ಶಿವನು ಅಪಾರ ಶಕ್ತಿವಂತನಾಗ್ತಾರೆ. ಹಾಗೆ ಪರಮೇಶ್ವರನು ರಾಕ್ಷಸರ ಮೇಲೆ ಯುದ್ಧ ಮಾಡಲು ಸಿದ್ಧರಾಗ್ತಾರೆ. ಯುದ್ಧವು ಅನೇಕ ವರ್ಷಗಳ ಕಾಲ ನಡೆಯುತ್ತೆ. ರಾಕ್ಷಸರೆಲ್ಲರೂ ಕೂಡ ಶಿವನು ಧರಿಸಿದಂತಹ ಅರಿಶಿನದ ಗಂಧವನ್ನು ಕಂಡೇ ತಮ್ಮ ಮಾಯಾ ರೂಪಗಳನ್ನು ಕಳೆದುಕೊಂಡು ನಿಸ್ತೇಜರಾಗಿ ಹೋಗ್ತಾರಂತೆ. ಹಾಗೆ ಈ ಸಮಯವನ್ನು ಅರಿತಂಥ ಶಿವನು ರಾಕ್ಷಸರನ್ನು ಸಂಹಾರವನ್ನು ಮಾಡ್ತಾರೆ. ಸಾಕ್ಷಾತ್ ಶಿವನೇ ಇದನ್ನು ಕಂಡು ಬಹಳ ಆಶ್ಚರ್ಯಗೊಳ್ತಾರಂತೆ. ಹಾಗಾಗಿ ಈ ಹೇರಂಬ ಮಹಾಗಣಪತಿಯು ಅತ್ಯಂತ ಶಕ್ತಿಶಾಲಿಯಾಗಿದ್ದು ಯಾವುದೇ ರೀತಿಯ ಭಯಗಳಿದ್ರೂ ಕೂಡ ಅದೆಲ್ಲವನ್ನ ಕೂಡ ನಾಶ ಮಾಡ್ತಾರಂತೆ. ಆದ ಕಾರಣ ಯುಧಿಷ್ಠಿರ, ನೀನು ಕೂಡ ಈ ಹರಿದ್ರ ಗಣಪತಿಯನ್ನು ಆರಾಧಿಸಿ ಶಕ್ತಿವಂತನಾಗಿ ನಿನ್ನ ರಾಜ್ಯ ಏನಿದೆ ಅದನ್ನು ನೀನು ಪಡೆದುಕೋ ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮನು ಯುಧಿಷ್ಠಿರನಿಗೂ ಕೂಡ ಹೇಳ್ತಾರಂತೆ. ಅಂದರೆ ನಾವಿಲ್ಲಿ ಈ ಸಂಕಷ್ಟಹರ ಚತುರ್ಥಿಯ ವ್ರತದಿಂದ ನಾವು ಈ ವ್ರತಕಥೆಯಿಂದ ನಾವು ತಿಳಿಸ್ಕೊಳ್ಬೇಕಾದೇನೆಂದರೆ, ಸಾಕ್ಷಾತ್ ಪರಮೇಶ್ವರ ಹಾಗೂ ಪಾರ್ವತಿ ದೇವಿಗೆ ಶಕ್ತಿಯನ್ನು ಕರುಣಿಸಿದಂತಹ ಗಣೇಶ ಅಂತಲೇ ಹೇಳ್ಬೋದು. ಹಾಗಾಗಿ ಪಂಚಭೂತಗಳ ಒಂದು ಶಕ್ತಿಗಳನ್ನು ಹೊಂದಿರುವಂತಹ ಈ ಹೇರಂಬ ಮಹಾಗಣಪತಿಯನ್ನು ನಾವು ಇವತ್ತು ಆರಾಧನೆಯನ್ನು ಮಾಡಿ ಸಂಜೆ ವೇಳೆಗೆ ತಪ್ಪದೆ ಅರ್ಘ್ಯವನ್ನು ಕೊಟ್ಟು ಈ ವ್ರತಕಥೆಯನ್ನು ಕೇಳೋಣ. ಇಲ್ಲಿಗೆ ವ್ರತಕಥೆ ಸಂಪೂರ್ಣ ಆಯಿತು. ಯಾರು ಈ ವಿಡಿಯೋನ ಇವತ್ತು ನೋಡ್ತಾ ಇದ್ದೀರಾ, ನಿನ್ನೆ ನಾನು ಹೇಗೆ ಒಂದು ಗಣೇಶನ ಆರಾಧನೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಆ ಮಾಹಿತಿಯನ್ನು ಒಮ್ಮೆ ನೋಡಿ ಈ ರೀತಿಯಲ್ಲಿ ಒಂದು ಅರ್ಘ್ಯವನ್ನು ಪ್ರದಾನವನ್ನು ಗಣೇಶನಿಗೆ ಹಾಗೂ ಚಂದ್ರದೇವನಿಗೆ ಮಾಡಿ. ಇನ್ನು ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಯಾರು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.